ನೀವು ನೋಡ್ತಾ ಇದ್ದೀರಾ C B T Kannada T V.
ಮಂಡ್ಯ ನಗರದ ಕರ್ನಾಟಕ ಸಂಘದ ಕೆ.ವಿ.ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಕರ್ನಾಟಕ ಸಂಘದ ವತಿಯಿಂದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡರವರ ನೇತೃತ್ವದಲ್ಲಿ ಖ್ಯಾತ ಸಾಹಿತಿ ಡಾ.ರಾಗೌ ರವರ ಧರ್ಮಪತ್ನಿ ಶ್ರೀಮತಿ ಯಶೋಧ ರಾಗೌ ರವರ ಸ್ಮೃತಿ ಸಂಪುಟ "ನೀಲಿ ಬಾನಿನ ನಕ್ಷತ್ರ" ಗ್ರಂಥ ಬಿಡುಗಡೆ ಕಾರ್ಯಕ್ರಮ ಜರುಗಿತು.
ಜೆ ಪಿ ಜೆ ಪಿ ತಳ್ರಿ, ಜೆ ಪಿ ತಳ್ರಿ, ಜೆ ಪಿ ತಳ್ರಿ, ಜೆ ಪಿ ತಳ್ರಿ.
ಅವ್ರನ್ನ ಅವರ ಬಗ್ಗೆ ಸ್ಮೃತಿ ಕೃತಿಯನ್ನು ಅತ್ಯಂತ ಜವಾಬ್ದಾರಿಯುತವಾಗಿ ಬಿಡುಗಡೆ ಮಾಡಿದ್ದೇನೆ. ಸಂತೋಷ ಅನ್ನೋದಕ್ಕಿಂತ ಸ್ವಲ್ಪ ದುಃಖದಲ್ಲೇ ಬಿಡುಗಡೆ ಮಾಡಿದ್ದೇನೆ. ಹಾಗೆ ತುಂಬ ಜವಾಬ್ದಾರಿಯುತವಾಗಿ ಬಿಡುಗಡೆ ಮಾಡಿದ್ದೇನೆ. ಯಾಕಂದರೆ ಇವರ ಬಗ್ಗೆ ನಾವು ಬರಿಬೇಕಾದ್ರೆ, ನಮ್ಮ ಅನಿಸಿಕೆಗಳನ್ನು ಹೇಳಬೇಕಾದ್ರೆ ಕೆಲವು ಜವಾಬ್ದಾರಿಗಳನ್ನು ನಾವು ಅರ್ಥಕೊಳ್ಬೇಕಾಗುತ್ತೆ. ಆ ಸಾಮಾಜಿಕ ಜವಾಬ್ದಾರಿ ಇದ್ದರೆ ಮಾತ್ರ ಇಂತಹ ಪುಸ್ತಕಗಳನ್ನು ಇಂತಹ ಸಮಾರಂಭದಲ್ಲಿ ಬಿಡುಗಡೆ ಮಾಡೋದಕ್ಕೆ ಸಾಧ್ಯ. ಇದೊಂದು ಅಪರೂಪವಾದಂಥ ಒಂದು ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕಂದರೆ ಇಂಥ ಕಾರ್ಯಕ್ರಮಕ್ಕೆ ನೀವು ಬಂದಿದ್ದೀರ, ಅದು ರಾಘವ್ ದಂಪತಿಗಳ ಮೇಲೆ ಇಟ್ಟಿರತಕ್ಕಂಥ ಪ್ರೀತಿ, ವಿಶ್ವಾಸ, ಗೌರವ, ಮನ್ನಣೆ ಇದನ್ನು ಸೂಚಿಸುತ್ತೆ. ಇದು ಅಪರೂಪವಾದಂಥ ಒಂದು ಕಾರ್ಯಕ್ರಮ. ಅದು ಜಗದ್ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಇವರ ಯಶೋದಕ್ಕ ಅವರ ಪುಸ್ತಕ ಬಿಡುಗಡೆ ಆಗ್ತಾ ಇದೆ ಅನ್ನುವಂಥದ್ದು ತುಂಬ ಒಂದು ತೃಪ್ತಿಯನ್ನು ನನಗೆ ತಂದುಕೊಟ್ಟಿದೆ. ನನಗೆ ಯಶೋದಕ್ಕ ಅವರ ಪರಿಚಯ ಆದದ್ದು ಹೇಗೆ ಅಂದರೆ, ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನನಗೊಂದು ಫೋನ್ ಬಂತು ಸರ್, ರಾಘವ್ ಸರಿಂದ, ಒಂದು ಸಮಿತಿಗೆ ನೀವು ಸದಸ್ಯರಾಗಿ ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು. ಅದು ಏನು ಸಮಸ್ಯೆ, ಯಾವ ಸಮಿತಿ, ಏನು ಕೆಲಸ ಅಂತ ನಾನು ಏನೂ ಕೇಳಲಿಲ್ಲ. ನಾನು ಪತ್ರಿಕೋದ್ಯಮ ಕ್ಷೇ ಇಲಾಖೆಯಲ್ಲಿದ್ದೆ ಅಥವಾ A V R C director ಆಗಿದ್ದೆ ಅಂತ ಅನಿಸುತ್ತೆ. ಅವರು ಕರೆದ ತಕ್ಷಣ ನಾನು ಒಪ್ಕೊಂಡು, ಅವರು ಲೋಕಪ್ಪ ಅವರ ಪ್ರೆಸ್ನಲ್ಲಿ ಮೀಟಿಂಗ್ ಕರೆದಿದ್ದರು, ಹೋದೆ. ಅಲ್ಲಿ ಆಗ ನನಗೆ ಗೊತ್ತಾಯಿತು, ಮಗಳು ಕವಿತಾ ಅವಳ ನೆನಪಿನಲ್ಲಿ, ಸ್ಮರಣೆಯಲ್ಲಿ ಒಂದು ಸಮಿತಿಯನ್ನು ರಚಿಸಿದ್ರು. ಅದಕ್ಕಾಗಿ ಪ್ರಶಸ್ತಿ ಪುರಸ್ಕಾರಗಳನ್ನು ಸಾಧಕರನ್ನು ಆಯ್ಕೆ ಮಾಡಬೇಕು ಮತ್ತು ಉಪನ್ಯಾಸನ ನೀಡುವಂಥ ಪರಿಣಿತರನ್ನು ಗುರುತಿಸಬೇಕು ಅನ್ನುವಂಥ ಒಂದು ಕೆಲಸ ಆ ಸಮಿತಿಗಿದೆ ಅನ್ನುವಂಥದ್ದು ಗೊತ್ತಾಯಿತು. ನನ್ನ ಜೊತೆ ಪ್ರೊಫೆಸರ್ ಇಂದಿರಾ ಅವರಿದ್ದರು ಕೂಡ ಇದ್ದರು, ಇನ್ನು ಕೆಲವು ಗಣ್ಯರು ಇದ್ದರು.
ಆದರೆ ಯಶೋದಕ್ಕ ಅವ್ರನ್ನ ಅಲ್ಲೂ ಭೇಟಿಯಾಗಿರಲಿಲ್ಲ ನಾನು. ಆನಂತರ ಆ ದಿನ ಬಂತು, ಕವಿತಾ ಸ್ಮಾರಕ ಪ್ರಶಸ್ತಿ ಪ್ರದಾನ ಮಾಡುವಂಥ ದಿನ ಬಂತು. ನಾನು ಅವರನ್ನು ಭೇಟಿಯಾದೆ. ಅವರನ್ನು ಅವರು ನನ್ನನ್ನು ಗುರುತು ಹಿಡಿದ್ರು, ನೀವೇ ಉಷಾರಾಣಿ ಅಂತ ಅಂದ್ಬಿಟ್ಟು. ನಾನು ನೀವು ಯಶೋಧ, ಅವತ್ತೇ ನನ್ನ ಬಾಯಿಂದ ಅಕ್ಕ ಅಂತ ಅವರನ್ನು ಸಂಬೋಧಿಸಿದ್ದು ನೆನಪಿದೆ. ಅವರನ್ನು ನೋಡಿದ ತಕ್ಷಣ ನನಗೆ ತುಂಬ ಒಂದು ಡಿಸ್ಟರ್ಬ್ಡ್ ಅಂತಾರಲ್ಲ, emotional disturbed, I was emotionally disturbed. ಹೇಗೆ ಇದು ಸಾಧ್ಯ ಅಂತ, ಒಂದು ಅಸಹಜ ಸಾವಿನಲ್ಲಿ ಮಗಳನ್ನು ಕಳೆದುಕೊಂಡು ಒಂದು ಕಾರ್ಯಕ್ರಮ ಏರ್ಪಡಿಸಿ ಅದಕ್ಕೊಂದು ರೂಪುರೇಷೆಯನ್ನು ಕೊಟ್ಟು ಸಾಧಕರನ್ನು ಗೌರವಿಸಿ ಪರಿಣಿತರಿಂದ ಒಂದು ಉಪನ್ಯಾಸ ಕೊಡುವಂಥ ಒಂದು ಕಾರ್ಯಕ್ರಮ ಇದೆಯಲ್ಲ, ಇದೆಂಥ ಒಂದು ಚಿಂತನೆ, ಇದೆಂಥ ವಿಚಾರ, ಇಂಥ ಒಂದು ಸಮಾರಂಭದಕ್ಕೆ ನಾನು ಹೋಗಿ ಹೋಗಿರಲಿಲ್ಲ ಯಾವ.
ಸರ್ ಕ್ರಾಸ್ ನಿಂತ್ಕೊಳ್ಳಿ.
ವೇದಿಕೆಯಲ್ಲಿ ನಮ್ಮೊಂದಿಗಿರುವಂತಹ ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ professor S B Shankaragouda sir ಅವರಿಗೂ ಸಹ ಗೌರವ ಸಮರ್ಪಣೆ. ಶ್ರೀಮಠದಿಂದ ಡಾಕ್ಟರ್ ರಾಘವ್ ಅವರಿಗೆ ಗೌರವ ಸಮರ್ಪಣೆ ಆಯಿತು. ಈಗ.
ಕೂಡ ಬರ್ತೇನೆ ಅಂತ ಹೇಳಿ ಬಂದು ಸ್ವಲ್ಪ ಹೊತ್ತಿದ್ದು ಹೊರಟಿದ್ದಾರೆ. ಮತ್ತು ರಾಘವ್ ಅವರೇ, ಕಾರ್ಯಕ್ರಮದ ಹಾದಿಯಲ್ಲಿ ಉದ್ಘಾಟನಾ ಭಾಷಣವನ್ನು ನಡೆಸಿಕೊಟ್ಟಂಥ ವಿಚಾರಪೂರ್ಣ ನುಡಿಗಳಿಂದ ಮಾತನಾಡಿದಂಥ ಡಾಕ್ಟರ್ ಎನ್ ಉಷಾರಾಣಿ. ಸುಖದಂ ಕೇವಲಂ ಜ್ಞಾನಮೂರ್ತಿ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರಸುಂದರಿ.
ಬಹಳ ಕಾಲದಿಂದ ಬಹು ನಿರೀಕ್ಷೆಯಲ್ಲಿದ್ದಂಥ ಒಂದು ಕಾರ್ಯಕ್ರಮ ಇಂದು ಸುಂದರ ಸಂಜೆಯಲ್ಲಿ ಸಾಕಾರಗೊಂಡಿದೆ. ನೀಲಿ ಬಾನಿನ ನಕ್ಷತ್ರ ಹೆಸರೇ ತುಂಬ ಚೆನ್ನಾಗಿದೆ. ಇಂತಹದೊಂದು ಕಾರ್ಯಕ್ರಮ ಇವತ್ತು ಎಲ್ಲರನ್ನೂ ಕೂಡ ಮೌನಕ್ಕೆ ಶರಣಾಗುವ ಹಾಗೆ ಮಾಡಿರ್ತಕ್ಕಂತಹದ್ದು ಸರ್ವವಿದಿತ. ಇಂತಹ ಪರಮ ಪವಿತ್ರ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸಾನಮಿಸಿ ಸುಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನದ ಹಿರಿಯ ಯತಿಗಳಾಗಿ ಜಯಪ್ರಕಾಶ್ ಗೌಡರು ಹೇಳಿದಾಗೆ ಶ್ರೀಮಠದ ಪೂಜ್ಯ ಗುರೂಜಿಯವರ ಸಾಧನೆಗೆ ಬೆನ್ನಾಗಿ ನಿಂತಂತಹವರು ಪುರುಷೋತ್ತಮಾನಂದನಾಥ ಸ್ವಾಮೀಜಿಯವರು. ಅವರ ಉಪಸ್ಥಿತಿ ಇದೆ. ಸೋಮೇಶ್ವರನಾಥ ಸ್ವಾಮಿಗಳು ನಾಳೆ ಮೈಸೂರಿನ ನಮ್ಮ ಶಾಖೆಯ ಮಠದ ಕಾರ್ಯಕ್ರಮ ಇರೋದ್ರಿಂದ ಅವರು ಹಾಗೆ ಹೋಗಬೇಕಾಗಿತ್ತು ಕ್ಷೇತ್ರದಿಂದ. ರಾಘವ್ ಅವರ ಕಾರ್ಯಕ್ರಮಕ್ಕೆ ನಾನು ಹೋಗಿ ಇಪ್ಪತ್ತು ದಿನಗಳ ಹಿಂದೆ ಅಂತ ಕಾಣಿಸುತ್ತೆ, ಇದೇ ವೇದಿಕೆಯಲ್ಲಿ ಒಂದು ಕಾರ್ಯಕ್ರಮ ನಡೆದಿತ್ತು ನಮ್ಮ ತಿಮ್ಮೇಗೌಡರಿಗೆ ಸಂಬಂಧಪಟ್ಟ ಹಾಗೆ. ಆ, ಮುಖ್ಯ ವಿಚಾರಕ್ಕೆ ಒಂದು ಐದು ನಿಮಿಷ ಬರೋದಕ್ಕೂ ಪೂರ್ವದಲ್ಲಿ, ಯಾಕಂದರೆ ಹೆಚ್ಚು ಮಾತನಾಡಲಿಕ್ಕೆ ನನಗೂ ಸಮಯ ಇಲ್ಲ, ಬೆಂಗಳೂರಿನ ಎರಡು ಕಾರ್ಯಕ್ರಮಗಳಿದ್ದಾವೆ, ನೀವು ಬಹಳ ಹೊತ್ತು ಕುಳಿತಿದ್ದೀರಿ, ನಾವಾದರೂ ಕೂಡ ಮಧ್ಯೆ ಮಧ್ಯೆ ಎದ್ದು ಸನ್ಮಾನಿಸುವ ನೆಪದಲ್ಲಿ, ಸನ್ಮಾನಗೊಳ್ಳುವ ನೆಪದಲ್ಲಿ ಎದ್ದು ನಿಂತು ಕುಳಿತುಕೊಂಡು ನಿಮ್ಗೆ ಆ ಸ್ವಾತಂತ್ರ್ಯನೂ ಕೂಡ ಸಿಕ್ಕಿಲ್ಲ. ಜಯಪ್ರಕಾಶ್ ಗೌಡರು ಸಾಮಾನ್ಯ ಪ್ರಾರಂಭದಲ್ಲಿ ಹೇಳಿದರು, what is the mission of our Karnataka Sangha. ಇಲ್ಲಿ ಸಂಖ್ಯೆ ಬೇಕಾ, ಕ್ವಾಂಟಿಟಿ ಬೇಕಾ, ಕ್ವಾಲಿಟಿ ಬೇಕಾ, ಹಾಗೆ ನಾವು ಒಂದು ವಿಚಾರದಲ್ಲಿ ಅವರು ಸೂಕ್ಷ್ಮವಾಗಿ ಹೇಳಿದರು. ಕಳೆದ ಇಪ್ಪತ್ತು ದಿನಗಳ ಹಿಂದೆ ಆ ಕಾರ್ಯಕ್ರಮದ ಕೊನೆಯ ಹಂತದಲ್ಲಿ ಹೇಳಿಬಿಟ್ಟ ಮಾತನ್ನು ಮತ್ತೊಮ್ಮೆ ಹೇಳಿ ಸ್ವಲ್ಪ ಒಂದೆರಡು ನಿಮಿಷ ಮಾತನಾಡ್ತೇನೆ. ಆ ವಿಚಾರ ಯಾವುದು? ಬಹುಶಃ it is going to be connected with the main purpose or the vision and the mission of this Karnataka Sangha. ಯಾಕೆ ಇರಬೇಕು ನಮ್ಮಂಥವ್ರು ನಿಮ್ಮಂಥವ್ರು ಹೆಚ್ಚು ಹೆಚ್ಚು ಯಾಕೆ ಸೇರಬೇಕಾಗತ್ತೆ ಇಲ್ಲಿ? ಅವತ್ತು ಮಾತನಾಡ್ತಾ ನಾನು ಒಂದು ಮಾತನ್ನು ಹೇಳಿದ್ದೆ. ಇವತ್ತೇ ನಾವು ರೋಬೋಟ್ಗಳ ಬಗ್ಗೆ ಹೇಳಿದ್ದೆ. ಎಷ್ಟು ಜನ ಇದ್ರಿ ಅವತ್ತು? ಕೇಳಿಸ್ಕೊಂಡಿದ್ರಾ? ರೋಬೋಟ್ ಬಗ್ಗೆ ಮಾತನಾಡ್ತಾ ಇತ್ತೀಚೆಗೆ ರೋಬೋಟ್ಗಳು ಮುಂಚೆ ಎಲ್ಲ ಕ್ಯಾಲ್ಕುಲೇಟರ್ ರೂಪದಲ್ಲಿ ಇರ್ತಿದ್ದವು, ಕಂಪ್ಯೂಟರ್ ರೂಪದಲ್ಲಿ ಇರ್ತಿದ್ದವು ಮತ್ತು ಬೇರೆ ಬೇರೆ ನಮಗೆ ಬೇಕಾಗಿರ್ತಕ್ಕಂಥ ಮೊಬೈಲ್ ಫೋನ್ಗಳ ರೂಪದಲ್ಲೇ ಇರ್ತಿದ್ದವು. ಆದರೆ ಇತ್ತೀಚಿನ ದಿನಗಳಲ್ಲಿ ಮನುಷ್ಯರ ರೀತಿಯಲ್ಲಿ ವೇದಿಕೆಗೆ ಬಂದು ಮಾತನಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾವೆ. ಮನುಷ್ಯರ ರೂಪದಲ್ಲಿ ನ್ಯೂಸ್ ರೀಡಿಂಗ್ನ ಮಾಡೋದು ಕಲ್ತಿದ್ದಾವೆ. ನಮ್ಮ ನಿಮ್ಮ ಹಾಗೆಯೇ ವೇದಿಕೆಗೆ ಬಂದು ಪ್ರವಚನ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾವೆ. ಓಕೆ, ಆಮೇಲೆ ಮಿಲಿಟ್ರಿನಲ್ಲಿ ಯುದ್ಧ ಮಾಡಲಿಕ್ಕೆ ರೆಡಿಯಾಗಿ ನಿಂತಿದ್ದಾವೆ. ನೋಡಿದ್ದೀರಲ್ಲ? ಈ ರೀತಿ ಮಾನುಷ ರೂಪವನ್ನು ತಾಳಿ ಅವೆಲ್ಲ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾವೆ. ಇಂತಹ ಒಂದು ರೋಬೋಟ್ಗೆ ಒಬ್ಬ ಟೆಕ್ನೋಕ್ರಾಟ್ ಕೇಳಿದ ಪ್ರಶ್ನೆಯ ಮತ್ತು ಉತ್ತರದ ಇಂಟ್ರ್ಯಾಕ್ಷನ್ ನಾನು ಕಳೆದ ಬಾರಿ ಹೇಳಿದ್ದೆ. ಹಲವಾರು ತುಂಬ ಡೀಪಾಗಿ ಹೋಗೋದಿಲ್ಲ, ಕೊನೆಯ ಹಂತದ ಕಾನ್ವರ್ಸೇಷನನ್ನು ಎರಡು ನಿಮಿಷದಲ್ಲಿ ಹೇಳ್ತೇನೆ. ಅವರು ಕೇಳಿದರು, Sophia, do you have any animosity toward this human being? ಈ ಮನುಷ್ಯರ ಬಗ್ಗೆ ನಿನಗೇನು ಕೋಪ ತಾಪ ಏನೋ ಇದೆಯಾ ಅಂತ ಕೇಳಿದರು. ಯಾರಿಗೆ ಕೇಳಿತ್ತು? ರೋಬೋಟ್ಗೆ. ನಮ್ಮ ದೇಶಕ್ಕೆ ಬಂದದ್ರಿಂದ ನಮ್ಮ ದೇಶದ ಸಾಂಪ್ರದಾಯಿಕ ಉಡುಗೆ ಯಾವುದು? ಅಮ್ಮಂದ್ರು ಉಡ್ತಕ್ಕಂಥ ಸೀರೆ. ಅದನ್ನು ಹಾಕಿ ಕೇಳ್ತಾ ಇದ್ರು ಅವರು. ಆವಾಗ ಕೇಳಿದಾಗ ಆಯಮ್ಮ ಒಂದು ಮಾತನ್ನು ಹೇಳ್ತು. ಯಾರು? ರೋಬೋಟ್ ಸೋಫಿಯಾ ಹೇಳ್ತು, no, when you human beings are good enough to destroy yourself, why we should establish animosity towards you people? ಏನು ಹೇಳ್ತದೋ? ನಿಮ್ಮನ್ನು ನೀವೇ ಹಾಳು ಮಾಡ್ಕೊಳ್ಳಿಕ್ಕೆ, ನಾಶ ಮಾಡ್ಕೊಳ್ಳಿಕ್ಕೆ ಸಮರ್ಥವಾಗಿರ್ಬೇಕಾದ್ರೆ ನಾವು ಯಾಕಪ್ಪ ನಿಮ್ಮ ಮೇಲೆ ಕೋಪ ಇಟ್ಕೊಳ್ಳಿ? ರಿಯಲ್ ಟೈಮ್ನಲ್ಲಿ ಇದು ಸ್ಟೋರ್ ಮಾಡಿರ್ತಕ್ಕಂಥ ಪ್ರೋಗ್ರಾಮಿಂಗ್ ಅಲ್ಲ ಅದು. ರಿಯಲ್ ಟೈಮ್ನಲ್ಲಿ ಒಂದು ಮಿಷೀನು ಮನುಷ್ಯರ ಭವಿಷ್ಯದ ಬಗೆಗೆ ಹೇಳುತ್ತೆ. ಇದು ಒಂದು ಕಡೆ. ಇನ್ನೊಂದು ಮುಖ್ಯವಾಗಿ ಹೇಳುವ ಹೇಳಲಿಕ್ಕೆ ಹೊರಟದ್ದು ಈ ಮಾತು. ಅವಾಗ ಕೇಳ್ತಾನೆ, what are your observations towards this human being? What are your observations towards this human being? What are those implications of those observations? And what is your suggestion for this human beings? ಅರ್ಥ ಆಯ್ತಲ್ಲ? ಈ ಮನುಷ್ಯರ ಬಗೆಗೆ ನಿನಗಿರ್ತಕ್ಕಂಥ ಅಬ್ಸರ್ವೇಷನ್ ಏನು, ಅದರ ಪರಿಣಾಮ ಏನು, ಮತ್ತು ಅವರಿಗೆ ಇರ್ತಕ್ಕಂಥ ಕೊಡ್ತಕ್ಕಂಥ ನೀನು ಸಲಹೆ ಏನಿರ್ಬೋದು ಅಂತ. ಆಯಮ್ಮ ಹೇಳ್ತು ಒಂದೇ ಲೈನಲ್ಲಿ, ಮೊದಲನೇ line, my observation is this. ಏನು? This human beings this human beings I don't think they are going to learn from their past mistakes. ಏನಾಗಂದ್ರೆ ತಾವು ಮಾಡಿರ್ತಕ್ಕಂಥ ಗತಕಾಲದ, ಅಂದರೆ ಹಿಂದಿನ ತಪ್ಪು.